ಹಾಯ್, ಹಲೋ, ನಮಸ್ಕಾರ friends, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ತಿಳ್ಕೊತೀನಿ ನೋಡ್ರಿ. ನೀವು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಅಂತಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಇವತ್ತು ನಾವು ಹೊಂಟೀವಿ ಎಲ್ಲತ್ತಂದ್ರೆ, ನಾವು ಇವತ್ತು ಇದು ರಾಯರ ಆರಾಧನೆ ದಿನದ ವ್ಲಾಗ. ಹಾಗಾಗಿ ರಾಯರ ಮಠಕ್ಕೆ ಹೊಂಟೀವ್ರಿ. ರಾಯರ ಆಶೀರ್ವಾದ ತೊಗೊಂಬರ್ಬೇಕಂತೇಳಿ ಫಾರ್ the first time ನಮ್ಮ ಬಿಜಾಪುರ ಒಳಗೆ ನಾವು ರಾಯರ ಮಠಕ್ಕೆ ಹೊಂಟೀವ್ರಿ. ನಾವು ಯಾವತ್ತೂ ಹೋಗಿಲ್ಲ ರಾಯರಿಗೆ, ಯಾವತ್ತೂ ಮುಂಚೆ ಹೋಗಿಲ್ಲ. ರಾಯರ್ ನಮ್ಮನ್ನು ಏನೋ ಗೊತ್ತಿಲ್ಲ ಅನ್ಕೊಳ್ದೇ ಇರೋ ಥರ ನಮಗೆ ರಾಯರ ಇದಕ್ಕೆ ಕರೆಸ್ಕೊಂಡ್ರು, ಮಂತ್ರಾಲಯಕ್ಕೆ ಕರೆಸ್ಕೊಂಡ್ರು. ಅವಾಗಿನ ಹಿಡ್ದು ರಾಯರ ಮೇಲೆ ಏನೋ ಒಂಥರ ಪ್ರೀತಿ, ಏನೋ ಒಂಥರ ಖುಷಿ. ಹಾಗಾಗಿ ಅಲ್ಲಿ ಹೋಗಿ ಬಂದಿಂದ ನಮಗೆ ಈಗ ರಾಯರ ಆರಾಧನೆ ಐತಲ್ಲ, ಆರಾಧನೆ ಸಮಯದಾಗ ರಾಯರ ಹತ್ರ ಹೋಗಬೇಕು, ರಾಯರ ದರ್ಶನ ತೊಗೋಬೇಕಂತೇಳಿ ಭಾಳ ಹಂಬಲಾಗಕತ್ತಿತ್ತು. ಹಾಗಾಗಿ ನಡ್ರಿ ಇಲ್ಲೆಲ್ಲರೇ ರಾಯರ ಮಠ ಐತೆ ನೋಡ್ರಿ ಅಂತಂದೆ. ನಮ್ಮ ಮನೆಯವರು ಅವ್ರಿಗೆ ಇವ್ರಿಗೆ ಕೇಳಿದ್ರು, ಕೇಳೋಣ ಹೇಳಿದ್ರು, ಇಲ್ಲೇ ನಮ್ಮ ಬಿಜಾಪುರದಾಗ ಜಲ್ನಗರದಾಗ ಐತೆ ನೋಡ್ರಿ ರಾಯರ ಮಠ, ಹೋಗಿ ಬರ್ರಿ, ನಮ್ಮ ಬಿಜಾಪುರದಾಗ ಭಾಳ ಅದಾವ ಅಂತ ಹೇಳಿದ್ರು. ಅದ್ರಾಗ ಒಂದು ಇಲ್ಲೇ ನಮ್ಮ ಜಲ್ನಗರ, ಜಲ್ನಗರ ನಮಗೆ ನಿಯರ್ ಆಗುತ್ತೆ, ಹತ್ತಿರ ಅಂದ್ರೆ ಹತ್ತಿರ ಆಗುತ್ತೆ, ಅಲ್ಲಿ ಅದಾವ ನೋಡ, ಅಲ್ಲಿ ರಾಯರ ಮಠ ಐತೆ ನೋಡು ಅಂತ ಹೇಳಿದ್ರು. ಹಂಗಾಗಿ ನಾವು ಮುಂಜಾನೆ ಎದ್ದು ಜಳಕ ಮಾಡಿ ಎಲ್ಲ ರೆಡಿಯಾಗಿ ಪೂಜೆದು ಎಲ್ಲ ಮಾಡಿಕೊಂಡು ರಾಯರ ಮಠಕ್ಕೆ ಬಂದೇವ್ರಿ. ಬಂದು ಕಾಯಿ ಅದು ತೊಗೊಳಕತ್ತಾರ ನಮ್ಮ ಮನೆಯವರು, ನಾನು ನೋಡಾಕತ್ತೀನಿ ರೀ. ನಿಂತು ಇಷ್ಟು ಸಮೀಪ ಐತಿ, ನಮಗೆ ಯಾವತ್ತೂ ಇಷ್ಟು ಸಮೀಪ ಇದ್ದ ರಾಯರ ಬಲ್ಲಿ ಬರ್ಬೇಕಂತ ನಮ್ಗೆ ಯಾವತ್ತೂ ಅನಿಸ್ಲೇ ಇಲ್ಲ. ರಾಯರ್ ಒಮ್ಮಲ್ಗೆ ಮಂತ್ರಾಲಯಕ್ಕೆ ಕರೆಸ್ಕೊಂಡ್ರು. ಮಂತ್ರಾಲಯಕ್ಕೆ ಕರೆಸ್ಕೊಳ್ಳೋಕ್ಕಿಂತ ಮುಂಚೆ ಹೇಳ್ಬೇಕಂದ್ರೆ ನನಗೆ ನಾನು ರಾಯರ ಬಗ್ಗೆ ಯಾವತ್ತೂ ನಾನು ಹಿಂಗೆ ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿನೂ ಅಂತ ಮೇ ಬಿ ಅಂದ್ಕೊಂಡಿರಲಿಲ್ಲ ಅಂತೀನಿ ನಾನು. ಆ ಥರನೂ ಅಂದ್ಕೊಂಡಿದ್ದಿಲ್ಲ ನಾನು. ಅಂಥ ಸಮಯದಾಗ ನನಗೆ ಒಬ್ಬ ಅಪ್ಪಿ ಗದಗಿಂದ ನನಗೆ ರಾಯರ ಮಂತ್ರಾಕ್ಷತೆ ಪ್ರಸಾದ ಕೊರಿಯರ್ ಮಾಡ್ದ ಅಪ್ಪಿ. ಅಕ್ಕ ನಾನು ಹಿಂಗೆ ಹಿಂಗೆ, ಅಮ್ಮ ನಾನು ಹಿಂಗೆ ಹಿಂಗೆ ಕೊರಿಯರ್ ಮಾಡ್ಬೇಕನ್ನಾಕ್ತೀನಿ, ರಾಯರ ಮಂತ್ರಾಕ್ಷತೆ ಮತ್ತು ಪ್ರಸಾದನ ಕೊರಿಯರ್ ಮಾಡ್ಬೇಕನ್ನಾಕತ್ತೀನಿ, ಮನೆ ಅಡ್ರೆಸ್ ಹೇಳು ಕರೆಕ್ಟಾಗಿ ಅಂತೇಳಿ ಕಿಸಿಂದ್ರ ಇನ್ಸ್ಟಾಗ್ರಾಮ್ದಾಗ ಬಂದು ಹಾಕಿದ್ರು ಮೆಸೇಜ. ಹಾಕಾನ ಅಪ್ಪಿ ನಂಗೆ ಮೊದಲೇ 2-3 ವರ್ಷದಿಂದ ಫಾಲೋ ಪರಿಚಯ ಇದ್ದ. ಯಾಕಂದ್ರೆ ನಂಗೆ ನನ್ನ ಫಾಲೋವರ್ಸ್ ಅಪ್ಪಿ ಪರಿಚಯ ಇದ್ದ. ಹಾಗಾಗಿ ಯಾವಾಗಲೂ ನಮ್ಮ ವಿಡಿಯೋ ನೋಡೋದು, ಕಮೆಂಟ್ ಮಾಡೋದು ಮಾಡ್ತಿದ್ದ. ಹಂಗೆ ಕಳ್ಸಿರೋಂತ ನಾನು ನಮ್ಮ ಮನೆಯವ್ರಿಗೆ ಕೇಳಿದೆ, ಅಡ್ರೆಸ್ ಹಿಂಗೆ ಕಳ್ಸಲಾಕತ್ತಾರ ಕಳಿಸಲ್ರಿ ಅಂತೇಳಿ. ಇವರು ಕಳ್ಸಂದ್ರು. ಹಾಗಾಗಿ ನಾನು ಅಪ್ಪಿಗೆ ನಮ್ಮ ಮನೆ ಅಡ್ರೆಸ್ ಕಳಿಸ್ದೆ. ಗದಗಿಂದ ನನ್ಗೆ ರಾಯರ ಮಂತ್ರಾಕ್ಷತೆ ಪ್ರಸಾದ ಬತ್ತು ಅವಾಗ. ಮತ್ತು ಅದಾದ್ಮೇಲೆ ಅದಕ್ಕಿಂತ ಮುಂಚೆ ಒಂದು ಸಲ ನನ್ನ ಕನಸ್ನಾಗ ರಾಯರು ಬಂದಿದ್ದರು. ಅದು ಏನೋ ಗೊತ್ತಿಲ್ಲ, ರಾಯರ್ ನಮಗೆ ಕರ್ಸ್ಕೋಬೇಕಂತೇಳಿ ಮಂತ್ರಾಲಯಕ್ಕೆ ಕರ್ಸ್ಕೊಂಡೇ ಬಿಟ್ಟರು. ಅವಾಗಿನ ಹಿಡಿದು ರಾಯರ ಮೇಲೆ ತೀರಾ ಅತಿ ಹಂಬಲ, ಅತಿ ಪ್ರೀತಿ ಆಗಿಬಿಟ್ಟೈತಿ. ನಾವು ಇಲ್ಲಿ ಬಂದ್ವಿ, ರಾಯರ ಸನ್ನಿಧಿಗೆ ಬಂದ್ವಿ. ಬಂದ್ರದಕ್ಕೆ ಸುತ್ತ ಹರಿದು ನಮಸ್ಕಾರ ಮಾಡಿ ಕೂತೇವಿ. ಇನ್ನೇ ಹೋಗಬೇಕು ಅಂಥೇಳಿ ಅನ್ಕೊಳಕತ್ತಿದ್ವಿ. ಅಷ್ಟು ಅನ್ನೋದಕ್ಕೆ ರಾಯರ ಅಭಿಷೇಕ ನಡೀತು. ಹಾಗಾಗಿ ನಾವು ಅಲ್ಲೇ ಕೂತ್ಬಿಟ್ವಿ ನೋಡ್ರಿ.
ಯಾಕಂದ್ರೆ ನಾವು ಬಂದಿದ್ದ ಟೈಮ್ದಾಗೆ ಅಭಿಷೇಕ ನಡೆಯಕತ್ತಿದ್ದು, ನಮಗೆ ಭಾಳ ಖುಷಿ ಆಯ್ತು. ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂಥೇಳಿ ಕಿಸಂದ್ರ ಎಲ್ಲರೂ ರಾಯರ ಈ ಮಂತ್ರನ ಹೇಳ್ರಿ. ನೋಡ್ರಿ, ರಾಯರಿಗೆ ಎಷ್ಟು ಚಂದ ಅಭಿಷೇಕ ಮಾಡಾಕತ್ತಾರ. ಹಿಂದಲ್ಲಿ ಆಂಜನೇಯ ಅದಾನ್ರಿ, ಆಂಜನೇಯಗೂ ಅಭಿಷೇಕ ಮಾಡಾಕತ್ತಾರ ಮತ್ತು ರಾಯರಿಗೂ ಅಭಿಷೇಕ ಮಾಡಾಕತ್ತಾರ. ಜನ ಹೆಜ್ಜೆ ನಮಸ್ಕಾರ ಹಾಕಕತ್ತಾರ, ಹೆಜ್ಜೆ ಪ್ರದಕ್ಷಿಣೆ ಹಾಕಕತ್ತಾರ. ನಾನು ನೀವು ಎಲ್ಲರೂ ನೋಡಲಿ ಅಂಥೇಳಿ ಸ್ವಲ್ಪ ವ್ಲಾಗ್ ತೊಗೊಳಕತ್ತೀನಿ ರೀ. ನನಗೂ ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ ನಾ ರಾಯರ ಮಠಕ್ಕೆ ಬಂದಿದ್ದು. ಯಾಕಂದ್ರೆ ಗೊತ್ತಿಲ್ಲ, ಅಂದ್ಕೊಳ್ದೆ ರಾಯರು ನಮ್ಮ ಪ್ರೀತಿಯ ದೇವರಾದರು. ಹಾಗಾಗಿ ರಾಯರಿಗೂ ಕೂಡ ನಾವು ನಮ್ಮ ಪ್ರೀತಿ ಮೆಚ್ಚೈತೆ ಅಂತ ಅನ್ಕೋತೀವಿ. ಯಾಕಂದ್ರೆ ಅದ ಕಾರಣದಿಂದ ರಾಯರು ನಮ್ಮನ್ನು ಮಂತ್ರಾಲಯಕ್ಕೆ ಕರ್ಸ್ಕೊಂಡ್ರ ಅಂತ ಅನ್ಕೋತೀನಿ. ಎಲ್ಲ ಸಿಕ್ಕಾಪಟ್ಟೆ ಜನ ಎಲ್ಲ ಬರಾಕತ್ತಿದ್ರು, ಸಿಕ್ಕಾಪಟ್ಟೆ ಜನ ಎಲ್ಲ ಬಂದಿದ್ದರು. ಇನ್ನೂ ಜನ ಹಂಗೆ ಬರಾಕತ್ತಿದ್ರು. ಸಂಜೆಗೆ 4 ಗಂಟೆಗೇನೋ ಆರಾಧನೆ ಐತೆ, ಹ್ಞೂ 4 ಗಂಟೆಯಿಂದ ಆರಾಧನೆ ಐತೆ ಅಂತ ಹೇಳಿದ್ರು. ನಮಗೆ ಗೊತ್ತಿತ್ತು ಸಂಜೆಗೆ ಬರೋಕ್ಕಾಗಲ್ಲ ಅಂಥೇಳಿ. ಹಾಗಾಗಿ ನಾನು ಮುಂಜಾನೆನೇ ಜಲ್ದಿ ಬಂದಿದ್ದೇವ್ರಿ. ಯಾಕಂದ್ರೆ ಇವ್ರು ಡ್ಯೂಟಿಗೆ ಹೋಗ್ತಾರೆ, ಇವ್ರು ಡ್ಯೂಟಿಗೆ ಹೋಗ್ತೀವತ್ತಂದ್ರೆ ಹಾಗಾಗಿ ಇಲ್ಲ ನೀವು ಡ್ಯೂಟಿಗೆ ಹೋಗಲ್ಯಾಕ ನನಗೆ ಮೊದಲ ರಾಯರ ಮಠಕ್ಕೆ ಹೋಗುಮು, ಈಗ ಹೋಗುಮು. ಯಾಕಂದ್ರೆ ಇವರು ಬರ್ತಾರ, ಅದೇ ಟೈಮಿಗೆ ಹೋಗ್ಬೇಕಂದ್ರೆ ನಾವು ರಾಯರ ಮಠಕ್ಕೆ ಹೋಗೋಕೆ ಗ್ಯಾರಂಟಿ ಆಗ್ತಿರ್ಲಿಲ್ಲ. ಅಲ್ಲಿ ಅನ್ನಪ್ರಸಾದ ಐತಿ, 3 ದಿನ ಏಕ ಸತತವಾಗಿ ಅನ್ನಪ್ರಸಾದ ಐತೆ ಅಂತ. ಹಾಗಾಗಿ ಎಲ್ಲ ಹೆಣ್ಮಕ್ಳು ಬಂದು ರಾಯರ ಸೇವೆಗೆ ಅಂತೇಳಿ ಕೇಸಿಂದ್ರ ಅನ್ನಪ್ರಸಾದದ್ದು ಕೆಲಸ ಮಾಡಾಕತ್ತಿದ್ರಿ. ನಾವು ಬಂದ್ವಿ, ನೋಡಿದ್ವಿ, ರಾಯರ ಪ್ರಸಾದ ಎಲ್ಲ ತೊಂದ್ವಿ, ತೀರ್ಥ ತೊಂದ್ವಿ, ಮಂತ್ರಾಕ್ಷತೆ ತೊಂದ್ವಿ. ಇನ್ನು ಹೋಗ್ಬೇಕ್ರಿ. ನೋಡ್ರಿ, ಅಲ್ಲಿ ಬೃಂದಾವನ ಕಟ್ಸ್ಯಾರ, ಬೃಂದಾವನ ಮಾಡ್ಯಾರ. ಮೇ ಬಿ ಅದು ಈಗ ಮಾಡ್ಯಾರ ಅಂತ ಅನ್ಕೋತೀನಿ, ಇದ್ರ ಸಂಬಂಧ ಆರಾಧನೆ ಸಂಬಂಧ ಮಾಡ್ಯಾರ ಅನ್ಕೋತೀನಿ. ಮೇ ಬಿ ಮೊದಲು ಇರಲಿಲ್ಲ ಏನು ಅನ್ಕೋತೀನಿ. ಯಾಕಂದ್ರೆ ಅದು ನೋಡಿದ್ರೆ ಹಂಗೆ ಅನ್ಸಾಕತೈತಿ, ನನಗೂ ಗೊತ್ತಿಲ್ಲ ಇತ್ತು ಇಲ್ಲ, ಆದ್ರೆ ಅದು ನೋಡಿದ್ರೆ ಹಂಗೆ ಅನ್ಸಾಕತೈತಿ, ಅದು ಮೊದಲು ಇರಲಿಲ್ಲ ಈಗ ಅಂತ ಹೇಳ್ಕೇಸಿಂದ್ರ ಎಲ್ಲ ನೋಡಿದ್ದೆ, ಖುಷಿ ಆಯ್ತು. ಎಲ್ಲ ಚಂದಾಗಿ ದರ್ಶನ ತೊಗೊಂಡು ವಾಪಸ್ ಮನೆಗೆ ಬಂದ್ವಿ. ಮನೆಗೆ ಬಂದು ಕಾಯಿ ಅದು ಹೊಡ್ಕೊಂಬಂದಿದ್ವಲ್ಲ ಅವೆಲ್ಲ ಇಟ್ವಿ. ಹೋಗಾಗೆ ಪೂಜೆಗೆಲ್ಲ ಮುಗ್ದಿತ್ತು. ಈಗ ಸ್ವಲ್ಪ ಅಂಗಡಿಗೆ ಹೋಗ್ಬೇಕ್ರಿ, ಸೀರೆದು ವಿಡಿಯೋ ಮಾಡಬೇಕು, ಡ್ರೆಸ್ ಚೇಂಜ್ ಮಾಡ್ಕೊಂಡು ಅಂಗಡಿಗೆ ಹೋಗ್ತೀನಿ ರೀ. ಬರ್ರಿ, ಅಲ್ಲಿ ಮುಂದಿನ ಬ್ಲಾಗ್ ಸ್ಟಾರ್ಟ್ ಮಾಡೋಮ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಹೇಳಿ ತಿಳ್ಕೊತೀನಿ. ನೋಡ್ರಿ, ನ್ಯೂ ಸ್ಟಾಕ್ ಬಂದೈತಿ, ನ್ಯೂ ಸ್ಟಾಕ ಓಪ್ನಿಂಗ ಮಾಡಿದ್ವಿ. ನೋಡ್ರಿ, ಎಲ್ಲರೂ ಕೇಳಕತ್ತಿದ್ರಿ ಮಧುಗೌಡ ಸಾರಿ ತರಿಸ್ರಿ, ಮಧುಗೌಡ ಸಾರಿ ತರಿಸ್ರಿ ಅಂತ ಹೇಳಿ ಕಿಸಿಂದ್ರ DM ಮಾಡಾಕತ್ತಿದ್ರಿ. ತಗೋರಿ, ಮಧುಗೌಡ ಸಾರಿ ತರಿಸ್ಬಿಟ್ಟಿವಿ. ಇದ್ರೊಳಗೆ 2 ಪೀಸ್ ತರ್ಸಿನಿ. ಮಧುಗೌಡ ಸಾರಿ ಕಲರ್ ಸೂಪರ್ ಆಗೈತಿ, ಡಿಸೈನ್ ಸೂಪರ್ ಆಗೈತಿ. ನೋಡ್ರಿ, ಇಲ್ಲಿ ಲೋಟಸ್ ಡಿಸೈನ್ ಹೆಂಗೈತಿ.
ತೋರಿಸ್ರಿ ತಾತ. ಸಖತ್ತಾಗಿ ಸೂಪರ್ ಆಗೈತಿ ಲೋಟಸ್ ಡಿಸೈನ್ನ. ಜಲ್ದಿ ಜಲ್ದಿ ಆರ್ಡ್ರ್ ಮಾಡಿರಿ. ಇದು ನೋಡ್ರಿ ಬ್ಲೂ ಕಲರ್, ಇದು ಸಖತ್ ಕ್ವಾಲಿಟಿ ಐತಿ. ಆ ರೇಟಿಗೆ ತಕ್ಕಂಗೆ ಸೀರೆ ಇರ್ತಾವ, ಸೀರೆಗೆ ತಕ್ಕಂಗೆ ರೇಟ್ ಇರ್ತೈತ್ರಿ. ನಿಮ್ಗೆ ಯಾವ ಸೀರೆ ಬೇಕು ಆ ಸೀರೆನ ಸ್ಕ್ರೀನ್ಶಾಟ್ ಹೊಡೆದು ಕಳಿಸ್ರಿ, ನಾ ಅದರ ರೇಟ್ ಹೇಳ್ತೀನಿ. ಇದ್ರಾಗ ಎಲ್ಲ ರೇಟ್ ಸೀರೆ ಸೇಮ್ ಸೇಮ್ ಇಲ್ಲ, ರೇಟ ಸೀರೆ ರೇಟ ಸೇಮ್ ಇಲ್ಲ, ಎಲ್ಲ ಬೇರೆ ಬೇರೆ ರೇಟ್ ಅದಾವ ನೋಡ್ರಿ. ಇದು ಎಷ್ಟು ಸಖತ್ತಾಗೈತಿ ನೋಡ್ರಿ ಡಿಸೈನ್ ನೋಡ್ರಿ. ಇದು ಮಸ್ತ್ ಅಂದ್ರೆ ಮಸ್ತ್ ಐತಿ ಡಿಸೈನ್. ಈಗ ಫುಲ್ ಟ್ರೆಂಡಿಂಗ್ ಒಳಗೆ ನಡ್ದೈತಿ ಡಿಸೈನ್. ಭಾರಿ ಕ್ವಾಲಿಟಿ ಕೂಡ ಹಂಗೆ ಐತಿ ಸೀರಿದು, ಭಾರಿ ಕ್ವಾಲಿಟಿ ಐತೆ ಅಂತ ಹೇಳ್ಬೋದು ರೀ. ಇದು ನೋಡ್ರಿ, ಇದು ಮೋಸ್ಟ್ ಡಿಮ್ಯಾಂಡೆಡ್ ಸಾರಿ ಅಂತ ಹೇಳ್ಬೋದು. ಈ ಕಲರ್ ಸಾರಿ ನಾನು ಒಂದೇ ಪೀಸ್ ತರ್ಸೀನಿ, ಬಟ್ ನನಗೆ ನಾನು ಜಸ್ಟ್ ಒಂದು ಫೋಟೋ ಇವತ್ತು ತೆಗೆದು ಕಿಸಿನ ಸ್ಕ್ರೀನ್ಶಾಟ್ ಇತ್ತೀನಿ, ಇದೇ ಸೀರೆ ಬೇಕಂತೇಳಿ ಒಂದು 3 ಜನ ನನಗೆ DM ಮಾಡ್ಯಾರ. ಬಟ್ ಇದು ಒಂದೇ ಒಂದು ಪೀಸ್ ಐತಿ, ಇದು ಆಲ್ರೆಡಿ ಸೇಲ್ ಆಗಿ ಹೋಯ್ತಂತ ಹೇಳ್ಬೋದು ರೀ. ಇದು ಫುಲ್ಲ ಸೇಲ್ ಆಗಿ ಹೋಯ್ತು ಈ ಸೀರೆ. ಈ ಸೀರೆ ಮತ್ತೆ ರೀಸ್ಟಾಕ ಮಾಡಿಸ್ಬೇಕು. ಇದು ಸಾರಿ ಸಖತ್ತಾಗೈತಿ ನೋಡ್ರಿ, ಯಾವ ಥರ ಬಂದೈತಿ. ಬ್ಲಾಕ್ ಕಲರ್ ಬಾರ್ಡ್ರ್ ಬಂದೈತಿ, ಮಸ್ತ್ ಅಂದ್ರೆ ಮಸ್ತ್ ಐತ್ರಿ ಇದು ಸೀರೆ. ಇದು ನೋಡ್ರಿ pink colour, pink colour, pink colour lotus design ಐತ್ರಿ. ನೋಡ್ರಿ ಎಷ್ಟು ಸಖತ್ತಾಗೈತಿ ಡಿಸೈನ್. ಬಾರ್ಡ್ರ ಸೂಪರ್ ಆಗಿ ಬಂದೈತಿ. ಪಿಂಕ್ ಕಲರ, ಎರಡು ಬೇರೆ ಬೇರೆ ಪಿಂಕ್ ಅದಾವ, ಮಸ್ತ್ ಅಂದ್ರೆ ಮಸ್ತ್ ಅದಾವ. ಇದು ಫುಲ್ಲ ಪಿಂಕ್ ಐತಿ, ಇದು ಲೈಟ್ ಪಿಂಕ್ ಐತಿ. ಹಿಂಗಾಗಿ ಬೇರೆ ಬೇರೆ ಬ್ಲೂ, ಬೇರೆ ಬೇರೆ ಕಲರ್ ಬಂದಾವ. ಸಾರಿ ಸೂಪರ್ ಆಗೈತಿ. ಇದು ನೋಡ್ರಿ, ಈ ಸಾರಿ ಡಿಸೈನ್ ನೋಡ್ರಿ, ಬಾರ್ಡ್ರ್ ಹೆಂಗೈತಿ, ಗೋಪುರ ಡಿಸೈನ್ ಅಂತಾನೆ ಹೇಳ್ಬೋದು. ಗೋಪುರ ಡಿಸೈನ್ ಸಖತ್ತಾಗಿ ಸೂಪರ್ ಆಗೈತ್ರಿ, ಮಸ್ತ್ ಅಂದ್ರೆ ಮಸ್ತ್ ಐತ್ರಿ. ಇದ್ರಾಗ ಇಷ್ಟು ಕಲರ ತರ್ಸೀನಿ, ನಿಮ್ಗೆ ಯಾವ ಸೀರೆ ಬೇಕೋ ಆ ಸೀರೆ ಜಲ್ದಿ ಜಲ್ದಿ ಆರ್ಡ್ರ್ ಮಾಡಿರಿ. ಈ ಸೀರೆ ಅಂತೂ ಹೋಗೈತಿ, ಈ ಸೀರೆ ಇಲ್ಲ. ಯಾಕಂದ್ರೆ ಜಸ್ಟ್ ನಾನು ಒಂದು ಫೋಟೋ ತೆಗೆದು ಸ್ಟೇಟಸ್ ಹಾಕೀನಿ, ಅಷ್ಟು ಅನ್ನೋದ್ರಾಗ ಅದು ಸೀರೆ ಬೇಕಂತ 3 ಜನ DM ಮಾಡ್ಯಾರಿ. ಬಟ್ ಅದು ಸೀರೆ ಒಬ್ರಿಗೆ ಹೋಯ್ತು. ಫಸ್ಟ್ ಯಾರು DM ಮಾಡ್ಯಾರ ಅವ್ರಿಗೆ ಕಳ್ಸೀನಿ. ಇಷ್ಟು ಸೀರೆ ಅದಾವ ನೋಡ್ರಿ. ನಿಮಗೆ ಯಾವ್ದು ಬೇಕೋ ಅದು ಜಲ್ದಿ ಜಲ್ದಿ ಆರ್ಡ್ರ್ ಹಾಕಂತ ಹೇಳ್ತೀನಿ ನೋಡ್ರಿ. ಈ ಸೀರೆಗಳು ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಆಗ್ಯದಾವ. ಫಸ್ಟ್ ಕ್ವಾಲಿಟಿ ಸಾರಿ ಅಂತಾರಲ್ಲ, ಆ ಥರ ಫಸ್ಟ್ ಕ್ವಾಲಿಟಿ ಸಾರಿ ಅದಾವ. ಕ್ವಾಲಿಟಿ ಒಳಗಂತೂ ಡೌಟೇ ಇಲ್ಲ, ಮಸ್ತ್ ಅದಾವ ಕ್ವಾಲಿಟಿ, ಭಾಳ ಚಲೋ ಅದಾವ ಕ್ವಾಲಿಟಿ. ನೀವು ಇದನ್ನ ಆರ್ಡ್ರ್ ಹಾಕ್ಬೋದ್ರಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟೊಂದು ಕಲೆಕ್ಷನ್ ಬಂದಾವ, ಸೂಪರ್ ಆಗ್ಯದಾವ. ನೀವು ಏನಾರೇ ಆರ್ಡ್ರ್ ಮಾಡ್ಬೇಕಂದ್ರೆ 8197994373 ನಂಬರ್ಗೆ DM ಮಾಡಿರಿ, ಓನ್ಲಿ DM ಮಾಡಿರಿ. ಕಾಲ್ ಅವೈಲೇಬಲ್ ಇರಲ್ಲ, ಕಾಲ್ ರಿಸೀವ್ ಮಾಡಲ್ಲ, ಹಾಗಾಗಿ ಹೇಳಕತ್ತೀನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತು ನಾವು ನೀವು ಮುಂದಿನ ವಿಡಿಯೋ ಒಳಗೆ ಸಿಗುಣ್ರಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್ ಅಂತ ಹೇಳ್ತೀನಿ ರೀ. ನನ್ನ ಸೀರೆ ಕಲೆಕ್ಷನ್ ಇಷ್ಟ ಆಗಿದ್ರೆ ದಯವಿಟ್ಟು ಕಾಮೆಂಟ್ ಮಾಡೋದನ್ನು ಮರಿಬೇಡ್ರಿ, ಲೈಕ್ ಮಾಡಿರಿ ವಿಡಿಯೋ.